ಎಲ್ರಿಗೂ ನಮಸ್ತೆ. ಇಲ್ಲಿ ಒಂದು ಅರ್ಧ ಕೆಜಿ ಹಾಗಲಕಾಯಿ ಇದೆ. ಇದನ್ನು ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಪೀಸ್ ಮಾಡ್ಕೊಂಬಿಡೋಣ. ಇದನ್ನು ರೌಂಡಿಗೆ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಸ್ವಲ್ಪ ರೌಂಡಗೇನೆ ಪೀಸ್ ಮಾಡ್ಕೊಂಬಿಡೋಣ. ತುಂಬ ದಪ್ಪ ಅಲ್ಲ, ಸ್ವಲ್ಪ ತೆಳುವಾಗೇ ಪೀಸ್ ಮಾಡ್ಕೊಂಬಿಡೋಣ. ಬೀಜ ತೆಗೆದೇ ಇದ್ರೂ ನಡೆಯುತ್ತೆ. ಇವಾಗಿನ ಹಾಗಲಕಾಯಿ ಕಹಿ ಇರೋದೇ ಇಲ್ಲ, ಅಷ್ಟೊಂದು ಕಹಿ ಇರಲ್ಲ. ಹಾಗಾಗಿ ಈ ಥರ ದಪ್ಪ ಬೀಜ ಇದೆ, ನಾನೇನು ಬೀಜ ತೆಗಿಯಲ್ಲ. ತುಂಬ ದಪ್ಪ ಇದ್ದರೆ ಬೇಕಂದರೆ ತೆಗಿಬೋದು, ಇಲ್ಲಾಂದರೆ ಹಾಗೇ ನಾವು ಫ್ರೈ ಮಾಡ್ತೀವಲ್ಲ, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ ಬೀಜ ಸಿಕ್ಕಾಗ. ಇವಾಗ ಇಷ್ಟನ್ನು ನಾವು ಈ ಥರ ರೌಂಡಾಗೇ ಕಟ್ ಮಾಡ್ಕೊಂಬಿಡೋಣ. ನಾನು ಇಲ್ಲಿ ಯಾವುದೇ ಬೀಜ, ಗಟ್ಟಿ ಬೀಜನೂ ತೆಗ್ದಿಲ್ಲ. ಇದು ನಾವು ಫ್ರೈ ಮಾಡಿದಾಗ ತುಂಬಾ ಟೇಸ್ಟ್ ಆಗುತ್ತೆ ಬಾಯಿ ಸಿಕ್ಕಾಗ. ಮತ್ತು ಇದರಲ್ಲಿರೋ ಕಹಿನೂ ನಾನು ಅರಿಶಿನ ಉಪ್ಪು ಹಾಕ್ಬಿಟ್ಟು ನೆನೆಸ್ಬಿಟ್ಟು ನೀರು ಹಾಕಿ ಅದರಲ್ಲಿ ಕಹಿ ಇರೋದನ್ನು ತೆಗೆಯೋದಿಲ್ಲ. ಇದಕ್ಕೆ ತುಂಬ ಟೇಸ್ಟ್ ಕೊಡುವಂಥ ಒಂದು ಮಸಾಲೆನ ಹುರ್ಕೊಂಬಿಡೋಣ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಆವಾಗಲೇ ಹುರಿದಿದೆ. ಎಳ್ಳು ಬೇಗನೆ ಹುರಿಯುತ್ತೆ. ಎಳ್ಳು ತುಂಬಾ ಟೇಸ್ಟ್ ಕೊಡುತ್ತೆ ಹಾಗಲಕಾಯಿ ಪಲ್ಯಕ್ಕೆ. ಹುರ್ಕೊಂಬಿಡೋಣ ಎಳ್ಳನ್ನು. ಇವಾಗ ಎಳ್ಳು ಚೆನ್ನಾಗಿ ಹುರಿದಿದೆ, ಶೇಂಗಾನೇ ಇನ್ನೂ ಚೆನ್ನಾಗಿ ಹುರಿದಿದೆ. ಎರಡೂ ಕರೆಕ್ಟಾಗಿ ನಮಗೆ ಹುರಿದಿದೆ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇದೇ ಬಾಣಲೆಗೆ ನಾವು ಸ್ವಲ್ಪ ಒಂದೆರಡು ಸ್ಪೂನು ಇದು ಕುರ್ಸಣೆ ಹಾಕ್ತಾಯಿದ್ದೀನಿ. ಹಾಗಲಕಾಯಿ ಪಲ್ಯಕ್ಕೆ ಈ ಕುರ್ಸಣೆ ಉಪಯೋಗಿಸೋದ್ರಿಂದ ತುಂಬಾ ಟೇಸ್ಟು. ಇವಾಗ ಒಂದೆರಡರಿಂದ 3 ಸ್ಪೂನ್ ಹಾಕಿದ್ದೀನಿ. ಇದು ಬೇಗನೆ ಉರಿಯುತ್ತೆ, ಇದನ್ನು ಹುರ್ಕೊಂಬಿಡೋಣ. ಇದನ್ನು ಬೇಗನೆ ಉರಿಯುತ್ತೆ, ತೆಳು ಸಿಪ್ಪೆ ಆದ್ದರಿಂದ ಹುರಿದಿದೆ. ಇದನ್ನು ಇದಕ್ಕೇ ಹಾಕ್ಕೊಂಬಿಡೋಣ. ಒಣ ಕೊಬ್ಬರಿ ಬಾಣಲೆಗೆ ಹಾಕಿ ಬಿಸಿ ಮಾಡ್ತಾಯಿದ್ದೀನಿ. ಇದನ್ನೇನು ಸಣ್ಣೂರಿನಲ್ಲೇ ಇದೆ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಇವಾಗ ಇದನ್ನು ಏನು ತುಂಬ ಹುರಿದಿಲ್ಲ ಒಣ ಕೊಬ್ಬರಿನ, ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೋಬೋದು, ತುಂಬ ಟೇಸ್ಟ್ ಆಗುತ್ತೆ. ಇದು ಎಲ್ಲ ಹುರಿದದನ್ನೇ ತಣ್ಣಗೆ ಹಾಕ್ಬಿಡೋಣ. ಬಾಣಲೆ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಲಿ ನಮಗೆ. ತುಂಬ ತೆಳುವಾಗೆ ಪೀಸ್ ಮಾಡಿದ್ದೀನಿ, ತುಂಬ ದಪ್ಪ ಆದರೆ ಫ್ರೈ ಆಗಲ್ಲ. ಹಾಗಾಗಿ ನಾನು ಇದರಲ್ಲಿ ಯಾವುದೇ ಕಹಿ ಅರಿಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ನಾನು ಯಾವುದೇ ಕಹಿನೂ ತೆಗಿತಾ ಇಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಇವಾಗ ಬಾಣಲೆಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಚೆನ್ನಾಗಿದು ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡೋಣ. ಫ್ರೈ ಮಾಡ್ಬೇಕಾದ್ರೆ ಕಹಿ ಅಂಶ ಬಿಟ್ಬಿಡುತ್ತದೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲ ಚೆನ್ನಾಗಿ ಹುರಿದಿದೆ, ಕಲರ್ ಚೇಂಜ್ ಆಗೋವರೆಗೂ ಹುರಿದಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ, ತಣ್ಣಗೆ ಹಾಕಿ ಬಿಟ್ಬಿಡೋಣ.
ಇವಾಗ ಹುರಿದಿರೋ ಮಸಾಲೆ ಇದನ್ನೆಲ್ಲ ಶೇಂಗಾ ಮತ್ತು ಎಳ್ಳು, ಕುರ್ಸಾಣಿ ಎಲ್ಲ ಕೊಬ್ಬರಿನ ನಾವು ಇನ್ನೂ ಸ್ವಲ್ಪ ಬೇಕಾದರೆ ಎಳ್ಳು ಮತ್ತು ಒಣ ಕೊಬ್ಬರಿನೂ ಹಾಕ್ಕೋಬೋದು. ಎಳ್ಳು ಒಣ ಕೊಬ್ಬರಿ ತುಂಬಾ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಯಾವುದೇ ಕೊತ್ತಂಬರಿ ಕಾಳು ಏನೂ ಹಾಕ್ತಾಯಿಲ್ಲ ಹುರಿದ್ಬಿಟ್ಟು. ನಾನು ಮನೆಯಲ್ಲೇ ಮಾಡಿರೋ ಅಂಥ ಇದಕ್ಕೆ ಕಿಚನ್ ಕಿಂಗ್ ಮಸಾಲ ಅಂತೀವಿ, ಈ ಮಸಾಲಾನೇ ಉಪಯೋಗಿಸ್ತೀನಿ, ತುಂಬ ಟೇಸ್ಟ್ ಆಗುತ್ತೆ. ಹಂಗಾಗಿ ಇದನ್ನು ನೈಸಾಗೇ ರುಬ್ಕೊಂಬಿಡೋಣ. ಇದು ಈ ಲೆವೆಲಿಗೆ ಪುಡಿ ಆಗಿದೆ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಬಿಡೋಣ. ಇದಕ್ಕೇ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಬೆಲ್ಲ. ಬೆಲ್ಲ ಬೇಡ ಅಂದರೆ ಹಾಗೇನೂ ಮಾಡ್ಬೋದು. ಸ್ವಲ್ಪ ಕಹಿ ಅಂಶ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಹಾಗೇನೂ ಮಾಡ್ಬೋದು. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಬಿಡೋಣ ಸ್ವಲ್ಪ. ನಾನಿಲ್ಲಿ ಟೊಮೊಟೊ ಏನು ಉಪಯೋಗಿಸ್ತಾ ಇಲ್ಲ. ತುಂಬಾ ಟೇಸ್ಟ್ ಆಗುತ್ತೆ ಈ ಥರ ಮಾಡಿದರೆ. ಮೊದಲೆಲ್ಲ ಹೀಗೇ ಮಾಡ್ತಾ ಇದ್ದಿದ್ದು. ಇನ್ನು ಸ್ವಲ್ಪ ಇದನ್ನು ಪುಡಿ ಮಾಡ್ಕೊಂಬಿಡೋಣ. ಇದು ಪುಡಿ ಮಾಡಿದ್ದೀನಿ. ಹುಣಸೆಹಣ್ಣು, ಬೆಲ್ಲ, ಬೆಳ್ಳುಳ್ಳಿ ಎಲ್ಲ ನೈಸಾಗಿದೆ ನೋಡಿ, ಎಲ್ಲ ಪುಡಿಯಾಗಿದೆ. ಇವಾಗ ಬಾಣಲೆಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಲಿ ನಮಗೆ. ಇವಾಗ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೋಣ. ಜೀರಿಗೆ ಹಾಕ್ಬಿಟ್ಟು ಒಂದೆರಡು ಸ್ಪೂನು ಕಡಲೆಬೇಳೆ, ಒಂದೆರಡು ಸ್ಪೂನು ಉದ್ದಿನಬೇಳೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಒಂದೆರಡು ಎಸ್ಲು ಕರಿಬೇವು ಹಾಕೋಣ. ನಾನಿಲ್ಲಿ ಯಾವುದೇ ಈರುಳ್ಳಿನೂ ಬಳಸ್ತಾ ಇಲ್ಲ. ಇದು ಒಂದು ವಾರದ ತನಕನೂ ಹೊರಗೇನೆ ಇಟ್ಕೊಂಡು ಉಪಯೋಗಿಸ್ಬೋದು, ಆ ಥರ ಮಾಡ್ತಾಯಿದ್ದೀನಿ. ಇವಾಗ ಕರಿಬೇವನ್ನು ನಮಗೆ ಚೆನ್ನಾಗಿ ಫ್ರೈ ಆಗಿದೆ. ನಾವೇನು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರೋ ಹಾಗಲಕಾಯಿನ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನೋಡ್ಕೊಂಡು ಉಪ್ಪು ಹಾಕಬೇಕಾಗುತ್ತೆ. ಇವಾಗ ಇಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಬಿಡೋಣ. ಸ್ವಲ್ಪ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಫ್ರೈ ಮಾಡೋಣ. ಇವಾಗ ಬಾಣಲೆಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಲಿ ನಮಗೆ. ಇವಾಗ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೋಣ. ಜೀರಿಗೆ ಹಾಕ್ಬಿಟ್ಟು ಒಂದೆರಡು ಸ್ಪೂನು ಕಡಲೆಬೇಳೆ, ಒಂದೆರಡು ಸ್ಪೂನು ಉದ್ದಿನಬೇಳೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಒಂದೆರಡು ಎಸ್ಲು ಕರಿಬೇವು ಹಾಕೋಣ. ನಾನಿಲ್ಲಿ ಯಾವುದೇ ಈರುಳ್ಳಿನೂ ಬಳಸ್ತಾ ಇಲ್ಲ. ಇದು ಒಂದು ವಾರದ ತನಕನೂ ಹೊರಗೇನೆ ಇಟ್ಕೊಂಡು ಉಪಯೋಗಿಸ್ಬೋದು, ಆ ಥರ ಮಾಡ್ತಾಯಿದ್ದೀನಿ. ಇವಾಗ ಕರಿಬೇವನ್ನು ನಮಗೆ ಚೆನ್ನಾಗಿ ಫ್ರೈ ಆಗಿದೆ. ನಾವೇನು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರೋ ಹಾಗಲಕಾಯಿನ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನೋಡ್ಕೊಂಡು ಉಪ್ಪು ಹಾಕಬೇಕಾಗುತ್ತೆ. ಇವಾಗ ಇಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಬಿಡೋಣ. ಸ್ವಲ್ಪ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಫ್ರೈ ಮಾಡೋಣ.
ಇಳಿಸಿದ್ದೀನಿ. ಇದು ನಾವೇನು ಶೇಂಗಾ, ಎಳ್ಳು ಮತ್ತು ಕುರ್ಸಾಣಿ ಎಲ್ಲ ಪುಡಿ ಹಾಕ್ತೀವಲ್ಲ, ಹಾಕಿಬಿಟ್ಟು ನೆಕ್ಸ್ಟು ನಾವು ಜಾಸ್ತಿ ಅದೇನು ಬಿಸಿ ಫ್ರೈ ಮಾಡೋದು ಬೇಡ, ಸಾಕು. ಅದ್ರ ಫ್ಲೇವರ್ ನಮಗೆ ಹಾಗೇ ಉಳಿಬೇಕು. ಅದೇನು ಹುರಿದಿರ್ತೀವಲ್ವ, ಅದು ತುಂಬ ಟೇಸ್ಟು. ಮತ್ತು ಕುರ್ಸಾಣಿ ತುಂಬಾ ತಂಪದು. ಈ ಥರ ಸ್ವಲ್ಪ ನೋಡಿಬಿಟ್ರೆ ಗೊತ್ತಾಗುತ್ತೆ, ಉಪ್ಪು ಖಾರ ಎಲ್ಲ ಬೇಕಂದರೆ ಹಾಕ್ಕೋಬೋದು. ನಮ್ಮದೆಲ್ಲ ಪರ್ಫೆಕ್ಟ್ ಆಗಿದೆ. ಹಾಗಾಗಿ ಇಲ್ಲಿ ನಾನು ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊತೀನಿ. ಇವಾಗ ಒಂದು ವಾರ ಇಟ್ಕೊಂಡು ನಾವು ಉಪಯೋಗಿಸ್ಬೋದು ಇದನ್ನು. ನಾವು ಯಾವುದೇ ಈರುಳ್ಳಿ ಆಗಲಿ ಟೊಮೊಟೊ ಆಗಲಿ ಹಾಕಿಲ್ಲ. ಇವಾಗ ಜೋಳದ ರೊಟ್ಟೆಗೆ ತುಂಬ ಅದ್ಭುತ ನೋಡಿ. ಈ ಥರ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಹೇಳೋಕ್ಕೆ ಅಸಾಧ್ಯ ಇದು. ಬೇರೆ ಅನ್ನದ ಜೊತೆಗೆ, ಸೈಡ್ಸಿಗೆ ಮತ್ತು ಬೇರೆ ಸಾಂಬಾರು ಮಾಡಿದಾಗ ಅದನ್ನ ದಿವಸ ರೊಟ್ಟಿ ಚಪಾತಿಗೆ ಇರುತ್ತೆ ನಮ್ಮಲ್ಲಿ. ರೊಟ್ಟಿ ಚಪಾತಿ ಈ ಥರ ಮಾಡಿ ಇಟ್ಕೊಂಬಿಟ್ರೆ ಒಂದು ವಾರ 10 ದಿನ ನಾವು ಹಾಗೇ ಫ್ರಿಜ್ಜಲ್ಲಿ ಇಡದೆ ಹಾಗೇ ಹೊರಗಡೆನೇ ಇಡ್ಬೋದು. ಅಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಈರುಳ್ಳಿ ಟೊಮೊಟೊ ಉಪಯೋಗಿಸಿಲ್ಲ ಇಲ್ಲಿ. ಆಮೇಲೆ ನಾವು ಕಹಿನೂ ತೆಗ್ದಿಲ್ಲ ಇದ್ರದ್ದು. ಇವಾಗಿನ ಹಾಗಲಕಾಯಿ ಕಹಿನೇ ಇರಲ್ಲ, ತರಕಾರಿ ಥರ ಉಪಯೋಗಿಸ್ಬೋದು. ಮತ್ತು ಕಹಿ ಸ್ವಲ್ಪ ಬೇಕು ಬಾಯಿಗೆ, ತುಂಬ ಹುಳಿ ಹುಣಸೆಹಣ್ಣು ಹಾಕಿದ್ವಿ, ಬೆಲ್ಲ ಕಹಿ ಸ್ವಲ್ಪ ಇದ್ರೇ ತುಂಬ ಅದ್ಭುತ ಟೇಸ್ಟು. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.